ಸಂರಕ್ಷಣೆ ಮಾಡೋಂಥರ ಬಟ್ಟೆ ಒಗಿತಾರ. ಏ ಅಪ್ಪು, ಪೂರಾ ಮ್ಯಾಲ ಹೊಲಕ್ಕೆ ಬಿಡಲ್ಲ ಅನ್ಸುತ್ತೆ, ಫುಲ್ಲು ಮ್ಯಾಲ. ಸೊ ಈಗ ಗೃಹಾಂತಲ ದೈವ. ಸೊ ಈಗ ಗೃಹಾಂತರ ದೇವಾಲಯಗಳೆಲ್ಲ ನೋಡಿಕೊಂಡು ಅಲ್ಲಿ ಇನ್ನೊಂದು ಟೆಂಪಲ್ ಇತ್ತು, ಅದು ನೋಡ್ಕೊಂಡು ಹೋಗಮ್ಮ ಅಂತ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ. ಸೊ ಒಂದು ಸ್ವಲ್ಪ ಕ್ಯಾನ್ಸಲ್ ಮಾಡಿ ಮನೆಗೆ ಹೋಗ್ತೀವಿ ಈಗ, ಅದೇ ರೂಮಿಗೆ ಹೋಗ್ತೀವಿ. ಯಾಕಂದ್ರೆ ಒಂದು ಸ್ವಲ್ಪ 3 ಪ್ಲೇಸ್ ನೋಡಿ ಸ್ವಲ್ಪ ಟಯರ್ಡ್ ಆಗ್ಯದ, ಸ್ವಲ್ಪ ಫ್ರೀ ಮಾಡಿಕೊಂಡು ನಾಳೆ ಮಾರ್ನಿಂಗ್ ಏನದ ಅದೊಂದು temple, Bhoganandishwara temple, right? Bhoganandishwara temple ಅಲ್ಲಿ ಮ್ಯಾಲೆ ಫಾಲ್ಸಿಗೆ ಹೋಗೋದು ಡೌಟು, ಯಾಕಂತಂದ್ರೆ ಅಲ್ಲಿ ಭಾಳ ಪ್ರಾಬ್ಲಮ್ ಅದ ಅಂತ ಮ್ಯಾಗ ಹೋಗ್ಬೇಕಂತಂದ್ರೆ ರೋಡ್ ಚಲೋ ಎಲ್ಲ ಅದು ಇದು ಸ್ವಲ್ಪ ಇಶ್ಯೂ ಅದ ಅಂತ. ಸೊ ಅದಕ್ಕೆ ನೋಡ್ಬೇಕು, ಅದು ಆಪ್ಷನಲ್, ಅದು ಹೋದ್ರೆ ಹೋದು ಇಲ್ಲ ಅಂದ್ರೆ ಇಲ್ಲ. ಹೋಟೆಲ್ ಮಯೂರ ಚಾಲುಕ್ಯ. ಏನು ಗಾರ್ಡನ್ ಏನು ಭಾರಿ ಮಾಡ್ಯಾರಲ್ಲ ಅವರು ಇವರೆಲ್ಲ. ಆ ಮನೆ ಅವ್ರ ಮನೆತನದವ್ರು ಯಾರೇನಂತ, ಚಾಲುಕ್ಯ ಮನೆತವ್ರು ಅಂತ. ಹಾಂ, ಗೌರ್ಮೆಂಟ್ ಇದು. ಓಕೆ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ರೆ, ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೊತೀನಿ. ಸೊ ಇದು ನಮ್ಮದು ಬಾದಾಮಿ ಸೀರೀಸ್ದು ಥರ್ಡ್ ಡೇ. ಈಗ ಜಸ್ಟ್ ರೂಮಿಂದ ಎಲ್ಲ ರೆಡಿಯಾಗಿ ಚೆಕ್ಔಟ್ ಮಾಡಿ ಹೋಗುತ್ತಿದ್ದೀವಿ. ಸೊ ಟೈಮ್ ಅಪ್ಡೇಟ್ ಎಷ್ಟಂದ್ರೆ 10 ಗಂಟೆ ಆಗ್ಯದ ಈಗ. ಇಲ್ಲಿಂದ ಸೀದಾ ಭೂತ್ನಾಥ್ ಟೆಂಪಲ್ಲು, ಅದಾದಮೇಲೆ ಬಾದಾಮಿ ಫೋರ್ಟು, ಇವೆರಡು ನೋಡಿಕೊಂಡು ಸೀದಾ ಒಂದು ರೌಂಡು ಎಲ್ಲಪ್ಪ ಅಂತಂದ್ರೆ ಕೂಡಲ ಸಂಗಮ. ಕೂಡಲ ಸಂಗಮ ಮುಗಿಸ್ಕೊಂಡು ನೆಕ್ಸ್ಟ್ ಏನದ ಸೀದಾ ಗುಲ್ಬರ್ಗ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೇವೆ ಈಗ. Let's execute. ನೈಟೆಲ್ಲ ಇಲ್ಲೇ ಹೊರಗೆ ಇತ್ತು ಗಾಡಿ, ಸ್ವಲ್ಪ ಕೋಲ್ಡ್ ಸ್ಟಾರ್ಟ್ ಮಾಡಿ. ವೆದರು ಬ್ಯೂಟಿಫುಲ್ ಅದ. ಈಗ ಸೂರ್ಯ ಸ್ವಲ್ಪ ಸ್ವಲ್ಪ ಬಿಸಿಲು ಬೀಳತ್ತದ ಮೈ ಮೇಲೆ. ಬಾದಾಮಿನೂ ಲೈಕ್ ಕೆಂಪು ಅಂದ್ರೆ ನಮ್ಮ ಸೈಡ್ ಬಿದರಿಲ್ಲ ಹಾಗೆ ಅದ, ಮಣ್ಣೆಲ್ಲ ಕೆಂಪದ ಈ ಕಡೆಲ್ಲ. ಕೋಟೆ ಬಾಗಿಲು.
ಪುರಾತತ್ವ ವಸ್ತು ಸಂಗ್ರಹಾಲಯ ಬಾದಾಮಿ. ಅಲ್ಲೇನು ಕಾಣ್ತಲ್ಲ ಅದೇ ಬೂದ್ನಾಥ್ ಟೆಂಪಲ್. ಸಂರಕ್ಷಣೆ ಮಾಡೋಂಥರ ಬಟ್ಟೆ ಒಗಿತಾರ. ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಆ ಲೆಕ್ಕದಂಗಿ ಫಾಲ್ಸ್ ಅಂತ ಅದಲ್ಲ, ಅದು ತುತ್ತು ತುದಿಗೆ ನಿಂತು ಫೋಟೋ ತಕ್ಕೊಂಡ್ರೆ, ಅಂದ್ರೆ ಆ ಕಡೆ ಮಾರಿ ಮಾಡಿ ಫೋಟೋ ತಗೊಂಡ್ರೆ ಇದು ಬ್ಯಾಕ್ಗ್ರೌಂಡ್ ಏನದಲ್ಲ ಪೂರಾ ಇದು ಹೆಂಗಂತಂದ್ರೆ ಇಂಡಿಯಾ ಮ್ಯಾಪ್ ಕಂಡಂಗೆ ಕಾಣಿಸ್ತದಂತ. ಈ ಸರೋವರ ಅದು ಇದು ಎಲ್ಲ ಇದು ಮಾಡಿದ್ರು ಭೀ ಒಂಥರ ಇಂಡಿಯಾದು ಮ್ಯಾಪ್ ಕಂಡಂಗೆ ಕಾಣಿಸ್ತದಂತ. ಸೊ ನಿನ್ನೆ ಗೈಡ್ ಹೇಳತ್ತಿದ್ರು ಈ ಥರ ಅಂತೇಳಿ. ಅಲ್ಲಿ ಹೋಗ್ಬೇಕಂದ್ವಿ ಆ್ಯಕ್ಚುಲಿ, ಬಟ್ ಬೇಡ, ರಿಸ್ಕ್ ಅದ ಅದು. ಯಾಕಂದ್ರೆ ಇಲ್ಲಿಗೆ ಯಾರೂ ಏರತ್ತಿಲ್ಲ ಅಲ್ಲಿ ಮ್ಯಾಲೆ, ಸುಮ್ಮನೆ ಮತ್ತೆ ಏರಿ ರಿಸ್ಕ್ ಅದಕ್ಕೆ. ಅದ್ರಾಗ ಈ ಬ್ಯಾಗ್ ಬೇರೆ ವಜ್ಜಿ ವಜ್ಜಿ ಅದಾವ, ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಚೆಕ್ಔಟ್ ಮಾಡಿಬಿಟ್ಟು ಈಗ ಆಲ್ರೆಡಿ. ಗುಡಿ ಒಳಗೆ ಒಂದೊಂದು ದೇವರೇ ಇಲ್ಲ. ಎಕ್ಸಾಂಪಲ್ ಇಲ್ಲೇ ನೋಡ್ರಿ, ಈಗ ಗುಡಿ ಅದ, ಒಳಗೆ ದೇವರು ಇಲ್ಲೇ ಇಲ್ಲ. ಸೊ ಇಂಥ ಟೈಮ್ನಾಗ ಏನು ಮಾಡ್ತಾರೆ, ಶಿವನ ಮೂರ್ತಿ ತಂದು ಲಿಂಗ ತಂದು ಇಟ್ಬಿಟ್ಟಿರ್ತಾರೆ, ಖತಮ್. ಸೊ ನನಗೇನು ಅನ್ನಿಸ್ತದ ಅಂದ್ರೆ, ನಮ್ಮ ಸನಾತನ ಧರ್ಮದಾಗ ಮುಕ್ಕೋಟಿ ದೇವರುಗಳು ಅದಾರಲ್ಲ, ಮುಕ್ಕೋಟಿ ದೇವರಿಗೂ ಒಂದೊಂದು ಗುಡಿ ಕಟ್ಟಿಸ್ಬೇಕಂತ ಏನು ಪಣ ತೊಟ್ಟಿದ್ರು, ಏನು ಮಾಡಿದರು, ಆ ರೇಂಜಲ್ಲಿ ಗುಡಿಗಳು ಕಟ್ಟಿದಾರೆ. ಒಂದಾಗನು ಒಂದು, ಒಂದಾಗೋದು ಒಂದು. ಆ ದೇವರುಗಳ ಹೆಸರು ನೆನ್ಪಿಟ್ಕೊಂಡು ಬರ್ದವರು ಓಕೆ, ಬರ್ಲಾರ್ದು ಎಷ್ಟು ಗುಡಿ ಅದಾವು, ಯಾವ ದೇವರು ಏನೋ ಒಂದು ಇದು ಆಗತ್ತಿಲ್ಲ. ಸೊ ಈಗ ಬ್ಯೂಟಿಫುಲ್ ಲೊಕೇಶನಿಂದ ಗಾಡಿ ಒಂದಿಷ್ಟು ಫೋಟೋ ತಗೊಂಡಿದ್ದೇವೆ. ಏ ಅಪ್ಪು ನಂಬಿಕೆ ಕಟ್ಟರಲ್ಲಪ್ಪ ಯಾರೋ.
ಸೊ ಈಗೇನದ ಡೈರೆಕ್ಟ್ ಗುಲ್ಬರ್ಗಾನೇ ಕೂಡಲ ಸಂಗಮ ಹೋಗ್ಬೇಕಂದ್ವಿ, ಬಟ್ ಲೇಟ್ ಆಗ್ತದೆ. ಆಲ್ಮೋಸ್ಟ್ ಆಲ್ ಈಗ 1 ಗಂಟೆ ಆಗ್ಲತ್ತದ. ಸೊ ನಾವು ಅಲ್ಲಿ ಟಿಕೆಟ್ ತೊಗೊಂಡು ಹೋಗೋಕ್ಕಿಂತ ಲೇಟ್ ಆಗ್ತದೆ. ಸೊ ಅದಕ್ಕೆ ಏನು ಮಾಡತ್ತಿದ್ವಿ, ಸೀದಾ ಗುಲ್ಬರ್ಗನ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ಸೀದಾ. ಸೊ ಮಹಾಕೂಟನೂ ಇಲ್ಲೇ ಸೈಡಿಗೆ ಬರ್ತದೆ. ನಾವು ಬಾದಾಮಿಯಿಂದ ಐಹೊಳೆ ಹೋಗೋ ಟೈಮಿಗೆ ಸೆಂಟ್ರಲ್ಲೇ ಬರ್ತದೆ ಮಹಾಕೂಟ. ಅದನ್ನು ಪ್ಲೇಸ್ ಚಲೋ ಅದ, ಹೋಗಿ ಬರೋಣ ಅಂದ್ಕೊಂಡ್ವಿ. ಬಟ್ ಅವ್ರು ಏನು ಹೇಳ್ತಾರ, ಈಗ ಲೇಟ್ ಆಗ್ತದ ಸುಮ್ಮ ಬೇಡ ಅಂತ ಅಲ್ಲತ್ತಾರ. ಇನ್ನು ಮುಂದೆ ಹೋಗೋದದ ನಮ್ಗೆ, ಅಂದರೆ ನೆಕ್ಸ್ಟ್ ನಾಳೆ ಡ್ಯೂಟಿ ಅದು ಹೋಗೋದಿರ್ತದ. ಸೊ ಅದಕ್ಕೆ ನಿಮಗೂ ಪ್ರಾಬ್ಲಮು ನಮಗೂ ಪ್ರಾಬ್ಲಮು, ಇಷ್ಟೇ ಸಾಕು ಅಂತಲ್ಲತ್ತಾರ ಅವರು.
ಓಕೆ, ಸೊ ಅವ್ರದ್ದು ನೋಡ್ಬೇಕಲ್ಲ, ಅವ್ರದ್ದು ನೋಡಬೇಕು, ನಮ್ಮದು ನೋಡ್ಕೋಬೇಕು. ಅದಕ್ಕೆ ಇರಲಿ ಬಿಡ್ರಿ ಅಂತೇಳಿ ಮತ್ತು ಈ ಜರ್ನಿ ಕಂಟಿನ್ಯೂ ಮಾಡತ್ತಿದ್ದೀವಿ. ಒಂದು ಬೇಜಾರು ಅಂತಂದ್ರೆ ಮಳೆ ಹತ್ತಲಿಲ್ಲ, ಅದೇ ಸ್ವಲ್ಪ ಬೇಜಾರು. ಹಂಗಂತ ನಾ ಚಾಲೆಂಜ್ ಮಾಡತ್ತಿಲ್ಲ. ಸೊ ಇಲ್ಲಿ ನೋಡ್ರಿ ಜಾವಾ ಗಾಡಿ ನಮ್ಮ ಹಳ್ಳಿ ಸೈಡ್ ಬಂದ್ರೆ ಹೆಂಗಂತ. ಬೆಂಕಿ. ವಾವ್. ಸೊ ಅಲ್ಲಿಂದ ಸ್ಟ್ರೈಟ್ ಹೋದ್ರೆ ಕೂಡಲ ಸಂಗಮ ಹತ್ತಿತ್ತು ಗುಡಿ, ಬಸವೇಶ್ವರ ಗುಡಿ. ಸೊ ನಮಗೆ ಟೈಮ್ ಇಲ್ಲ, ಸೊ ಅದಕ್ಕೆ ಏನು ಮಾಡ್ತಿದ್ದೀವಿ, ಸೀದಾ ಹೋಗುತ್ತಿದ್ದೀವಿ ಈಗ. ಈ ಕಡೆ ರೋಡ್ ಚಲೋ ಅದ ಅಂದ್ರೆ ಅದಕ್ಕೆ ಈ ಕಡೆ ಹೋಗಮ್ಮ ಅಂತ ಹೇಳಿದ್ದು, ಹಂಗೆ ಹೋಗುತ್ತಿದ್ದು ಅದಕ್ಕೆ. ಬರ್ರಿ ಗುರು, ಅಲ್ಲಿ ಮುಂದೆ ನಿಂತಿರ್ತೀನಿ ಬರ್ರಿ. ಏನು ಕೊಟ್ಟಿದ್ದಾರೆ ಗುರು ಬ್ರಿಡ್ಜ್, ವಾವ್ ಬೆಂಕಿ ಅದ ಬ್ರಿಡ್ಜ್ ಪೂರ. ಸೊ ಈಗ ಟೈಮ್ ಎಷ್ಟಾಗ್ಯದಪ್ಪ ಅಂತಂದ್ರೆ 5:40 ಆಗ್ಯದ. ಈಗ ಎಲ್ಲಿದ್ದೀವಿ ಅಂತಂದ್ರೆ ಪ್ರೆಸೆಂಟ್ ಸಿಂದಗಿ ದಾಟಿ ಮುಂದೆ ಬಂದಿದ್ದೇವೆ. ಇವಾಗ ಸಿಂದಗಿ ದಾಟಿ ಮುಂದೆ ಬಂದಿದ್ವಿ. ಸೊ ಮುಂದೆ ಜರಟಗಿಲೇ ಒಳಗೆ ಸೀದಾ ಒಳಗೆ ಹೋಗ್ಬಿಟ್ಟು ಯಾವ ಕ್ರಾಸ್ ಅದು, ಚೌಡಾಪುರ ಕ್ರಾಸು. ಚೌಡಾಪುರ ಕ್ರಾಸಿಂದ ಸೀದಾ ನಾ ಗುಲ್ಬರ್ಗ ಅವ್ರ ಊರಿಗೆ ರೈಟ್ ಸೀದಾ ಹೋಗೋದು. ಸೊ ಇಷ್ಟೊತ್ತ ಕ್ಯಾಮ್ರಾ ಎಲ್ಲೂ ಆನ್ ಮಾಡಿದ್ದಿಲ್ಲ, ಕಂಟಿನ್ಯೂ ಬಂದ್ವಿ. ಬೇಸರ ಬೇಸರ ಬಂತು. ಸೊ ಅದಕ್ಕೆ ಒಂದು ಸ್ವಲ್ಪ ಒಂದು ಗಾಡಿ ಒಂದು ಸ್ವಲ್ಪ ರೆಸ್ಟ್ ಇರಲಿ ಅಂತ ನಿಂತಿದ್ದು. ಜಿಆರ್ಟಿಗೆ ಬಂದೆ ನೋಡಪ್ಪ ಫೈನಲ್ ಆಗಿ 6:10 ನಿಮಿಷ ಆಗ್ಯದ.
ಹಾಂ, ಟ್ರಿಪ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ. ಅಲ್ಲ, ಸ್ಟಾರ್ಟ್ ಪಾಯಿಂಟ್ ಇಲ್ಲಿ ಅಲ್ಲ, ಟ್ರಿಪ್ ಎಂಡ್ ಆಯಿತು, ಈಗ ಮನೆಗೆ ಹೋಗ್ಬೇಕಟ್ಟೆ ನಾವು. ಬರೋಣ. Nice to meet you. ಹ್ಞೂ, ಹಾಂ ಹಾಂ, ಯಾಕೆ ಆರಾಮ ಹೋಗಿ ಆರಾಮ್ ರೆಸ್ಟ್ ಮಾಡಿರಿ ಇವತ್ತು. ನಾಳೆ ಅದು ತಲೆ ಕೆಡ್ಸೋರು ಅದ್ರ ಬಗ್ಗೆ, ಬಟ್ ಜಲ್ದಿ ತಲೆ ಕೆಡ್ಸೋರು, ಮತ್ತೆ ನೆನ್ಪು ಹೋದ್ರೆ ಹೈರಾಣ. ಮತ್ತೆ ಇವತ್ತು ರೆಸ್ಟ್ ಮಾಡಿ ನಾಳೆ ತಲೆ ಕೆಡ್ಸ್ಕೋರು ಅಂದ. ಅದೇ. ಹ್ಞೂ, ರೈಟ್. ಹ್ಞೂ, ರೈಟ್, ಓಕೆ. ಹೋದ. ಹ್ಞೂ, ಹೋಗಿ ಮೆಸೇಜ್ ಹಾಕ್ರ ಒಂದು, ಹೋಗಿ ಒಂದು ಮೆಸೇಜ್ ಹಾಕ್ರ ಒಂದು ಮನೆಗೆ, ನಾನು ಹಾಕ್ತೀನಿ. ಹ್ಞೂ, ಬಾಯ್.
ಸೊ ಫೈನಲ್ ಆಗಿ ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಚೌಡಾಪುರ್ ಕ್ರಾಸ್. ನಮ್ಮ ಟ್ರಿಪ್ಪು ಕಂಪ್ಲೀಟ್ ಆಯಿತು. ಈಗೇನದ ಅವ್ರವ್ರ ಮನೆಗೆ, ನಾನು ನಮ್ಮ ಮನೆಗೆ ಹೋಗ್ಬೇಕು. ನಾಟೆ ಲೆಕ್ಕ. ಸೊ ಒಳ್ಳೆ ಟ್ರಿಪ್ ಇತ್ತು. ಪರ್ಸನ್ ಹಂಗೆ ಇದ್ದಾವ ಪಾಪ, ಯಾವುದೋ ವಿಷಯಕ್ಕಾಗಲಿ ಹಂಗೆ ಹಿಂಗೆ ಅದು ಇದು ಏನೇ ಇಲ್ಲ, ಆಪ್ಷನ್ ಕೇಳಿ ಮಾಡ್ತಿದ್ರು, ಚಲೋ ಅದಾರ. ಸೊ ನಿಮ್ಗೆ ಟೋಟಲ್ ಆಗಿ ಸೀರೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒಂದು ಹೊಡೀರಿ. ಯಾವ್ದಾರ ನೋಟಿಫಿಕೇಶನ್ ಬಂದರೂ ನಿಮ್ಗೆ ಗೊತ್ತಾಗ್ತವ. ಮೋಟೋ ಪಾಟೀಲ್ ಅವರಿಗೆ thank you brother ಕರೆದಿದ್ದಕ್ಕೆ. ಇದು ನೈಟ್ ವ್ಯೂ ಚಲೋ ಬರಲ್ಲ ನನಗೆ ಗೊತ್ತು, ಅಬ್ವಿಯಸ್ಲಿ ಚಲೋ ಬರಲ್ಲ, ಯಾಕಂದ್ರೆ ನಮ್ಮ ಕ್ಯಾಮ್ರಾ ನೈಟ್ ವಿಷನಲ್ಲಿ ಭಾಳ ಭಾಳ ಲೂಸ್ ಇದಾವೆ. ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಬೇಕಂತಂದು ನೆನ್ಪೋದವರು please do follow, subscribe, share and do support. ಸ್ವಲ್ಪ ಸಪೋರ್ಟ್ ಮಾಡಿರಿ. ಸೊ ಎಲ್ಲಿದೆ ಅಂತಂದರೆ ಗುಲ್ಬರ್ಗ, ನಮ್ಮ ತೊಗರಿಯ ನಾಡು ಕಲಬುರಗಿ ಬಸ್ ಸ್ಟ್ಯಾಂಡ್. ಎಷ್ಟು ಎಷ್ಟು ಎಲ್ಲೆಲ್ಲಿ ಏನು ಸುದ್ದಿ ಹೆಂಗೆ ಹೆಂಗೆ ಓಡಾಡಿದ್ರು ಭೀ ಫೈನಲ್ ಆಗಿ ನಮ್ಮೂರೇ ನಮಗೆ ಚಂದ ಅಂದ ಅಂತಿದ್ದೀನಲ್ಲ ಕಂದ.
ನಮ್ಮ ಊರು ನಂಗೆ ಹೆಂಗೆ ಸ್ವಾಗತ ಮಾಡ್ಕೊಂತಂದ್ರೆ ಮಳೆಯಲ್ಲೇ ಸ್ವಾಗತ ಮಾಡ್ಕೊಂತ. ಊರ ಎಂಟ್ರಿ ಕೊಡ್ತಾನೆ ಮಳೆ ಮಳೆ ಲೈಟಾಗಿ, ಜಗ್ಗಿಲ್ಲ ತಯ್ಯಪ್ಲೆ ಇಲ್ಲ, ಲೈಟಾಗಿ ಸ್ವಾಗತ ಮಾಡ್ಕೊಂತು. Thank you, thank you. ಪೊಲೀಸರು ನಿಂತಾರಡಪ್ಪ. ಹಾಂ, ಟ್ರಾವೆಲಿಂಗ್ ಆಯ್ತಟ್ಟಿಟ್ಟು ಗಾಡಿ ಮ್ಯಾಗ. ಓ, ನಿಮಗೂ ಬಿಡ್ತೇನ್ರಿ ಸಿಗ್ನಲ್?